ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ. ಶಿಕ್ಷಣ ಇಲಾಖೆಯ ಡಿಡಿಪಿಐ ಶಿವರಾಮೇಗೌಡ 4 ಲಕ್ಷ ಹಣಕ್ಕೆ ಬೇಡಿಕೆ. ವೆಂಕಟಗಿರಿಯಯ್ಯ ಆರೋಪ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಾಡ್ಲಿ ಮೇಳಾಪುರ ವೃತ್ತದಲ್ಲಿನ ಅರುಣೋದಯ ಹಿರಿಯ ಪ್ರಾಥಮಿಕ ಶಾಲೆಯ ಅನುದಾನಿತ ಶಿಕ್ಷಕರಿಗೆ ಪ್ರಥಮ ವೇತನ ಬಿಡುಗಡೆ ಮಾಡುವಂತೆ ಜೂ.26ರಂದು ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಕದಸಂಸ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅರುಣೋದಯ ಹಿರಿಯ ಪ್ರಾಥಮಿಕ ಶಾಲೆಯ ಅನುದಾನಿತ ಶಿಕ್ಷಕರಿಗೆ ಬ್ಯಾಕ್ಕೋಟ್ ಪ್ರಥಮ ವೇತನ ಪ್ರಮಾಣಪತ್ರ ಪಡೆಯಲು ಶಿಫಾರಸು ಮಾಡದ ಡಿಡಿಪಿಐ ಶಿವರಾಮೇಗೌಡ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ಶಿಕ್ಷಕರಿಗೆ ವೇತನ ಪಡೆಯಲು ಸಾಧ್ಯವಾಗದಂತೆ ತಡೆಯೊಡ್ಡಿದ್ದಾರೆ ಎಂದು ಆರೋಪಿಸಿದರು. ಸದರಿ ಶಾಲೆಯಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಮುಖ್ಯ ಶಿಕ್ಷಕ ರಮೇಶ್, ಪರಿಶಿಷ್ಟ ಪಂಡಕ್ಕೆ ಸೇರಿದ ಸಹ ಶಿಕ್ಷಕಿ ಪಲ್ಲವಿ, ಸಾಮಾನ್ಯ ವರ್ಗಕ್ಕೆ ಸೇರಿದ ಶಿಕ್ಷಕರಾದ ಹೂವೆ ಮಹದೇವಿ ಹಾಗೂ ಮಮತಾ ಅವರು ಶಾಲೆಯಿಂದ ಸಾರಿಗೆ ಭತ್ಯೆಯ ವೇತನ ಪಡೆದು 170 ಮಕ್ಕಳಿಗೆ ಶಿಕ್ಷಣ ನೀಡುತ್ತಿದ್ದು, 2 ವರ್ಷಗಳ ಹಿಂದೆಯೇ ಶಾಲೆ ಅನುದಾನಿತ ಶಾಲೆಯಾಗಿ ಘೋಷಣೆಯಾಗಿದ್ದರೂ, ಶಿಕ್ಷಕರಿಗೆ ಬ್ಯಾಕ್ಕೋಟ್ ಪ್ರಥಮ ವೇತನ ಪ್ರಮಾಣಪತ್ರ ಪಡೆಯಲು ಜಿ.ಪಂ ಸಿಇಒ ಅವರಿಗೆ ಶಿಫಾರಸು ಮಾಡುವುದಕ್ಕೆ ಡಿಡಿಪಿಐ ಶಿವರಾಮೇಗೌಡ ಸತಾಯಿಸುತ್ತಿದ್ದಾರೆ ಎಂದು ದೂರಿದರು. ಅರುಣೋದಯ ಶಾಲೆಯ ಮುಖ್ಯ ಶಿಕ್ಷಕ ರಮೇಶ್ ಮಾತನಾಡಿ, ಭ್ರಷ್ಟಾಚಾರ ಜಾತಿವಾದಿಯಾಗಿರುವ ಡಿಡಿಪಿಐ ಶಿವರಾಮೇಗೌಡ ಶಿಫಾರಸು ಪತ್ರ ಬರೆಯಲು ಶಿಕ್ಷಕರಿಂದ ತಲಾ 4 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದು, ಲಂಚ ನೀಡಿದ ಕಾರಣ ಶಿಕ್ಷಕರು ವೇತನ ಪಡೆಯದಂತೆ ಅನ್ಯಾಯವೆಸಗುತ್ತಿದ್ದು, ಮಾನಸಿಕವಾಗಿ ಶಿಕ್ಷಕರ ಮೇಲೆ ದೌರ್ಜನ್ಯವೆಸಗುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಲಂಚಬಾಕತನ ಡಿಡಿಪಿಐ ಅಮಾನತುಗೊಳಿಸಿ ಶಿಕ್ಷಕರಿಗೆ ಪ್ರಥಮ ವೇತನ ನೀಡಲು ಕ್ರಮವಹಿಸುವಂತೆ ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಕದಸಂಸ ವಿಭಾಗೀಯ ಸಂಚಾಲಕ ಅನಿಲ್ ಕುಮಾರ್, ಜಿಲ್ಲಾಧ್ಯಕ್ಷ ಆನಂದ್, ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ರಂಗಸ್ವಾಮಿ, ಸುರೇಶ್, ಶರಾವತಿ, ಸಹ ಶಿಕ್ಷಕಿ ಪಲ್ಲವಿ ಇದ್ದರು.
ಇದು ನಿಯಮ ಇರೋದು. ಇದನ್ನ ಅಳವಡಿಸ್ಬೇಕಾದ್ರೆ ಒಂದು 3 ಮ್ಯಾನ್ ಕಮಿಟಿ ಅಂತ ರಚನೆ ಮಾಡಿ ಅದನ್ನ ಮಾಡ್ಬೋದಾ ಇಲ್ವಾ ಅಂತ ಎಲ್ಲ ಇನ್ವೆಸ್ಟಿಗೇಷನ್ ನಡೆದ ಮೇಲೆನೆ ಸರ್ಕಾರ ಅನುಮತಿ ಕೊಡೋದು. ಅದನ್ನು ಅನುಮತಿ ಕೊಟ್ಟ ಮೇಲೆ ಒಂದು ಲಂಚ ರುಶ್ವತ್ಗಾಗಿ ಲಕ್ಷಾಂತರ ರೂಪಾಯಿ ಸಂಬಳ ತಗೋತಾರೆ, ಅವರಿಗೆ ನಾವು ಲಂಚ ರುಶ್ವತ್ ತಗೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ DDP ಅವರು ಶಿವರಾಮೇಗೌಡರು 2 ವರ್ಷ ಆಗಿದೆ ಸರ್ಕಾರದ ಆಡಳಿತ ಅನುಮೋದನೆ ಕೊಟ್ಟು, 2 ವರ್ಷ ಆದ್ರೂ ಕೂಡ ಅವರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರ ತಗೊಳ್ಳಿಕ್ಕೆ CEO ಅವರಿಗೆ ಶಿಫಾರಸು ಪತ್ರ ಸಲ್ಲಿಸ್ತೇನೆ. ತುಂಬಾ ಅವರಿಗೆ ಮಾನಸಿಕವಾಗಿ ಮತ್ತೆ ಅವರ ಜೀವನಕ್ಕೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಬಹುಶಃ ಅವರು ಬೇರೆ ಬೇರೆ ತಾಲೂಕಿಂದ ಬಂದು ಮಳವಳ್ಳಿಯಲ್ಲಿ ಸೆಟ್ಲ್ ಆಗಿ ಇಡೀ ಕುಟುಂಬ ಅಲ್ಲಿ ಉಳ್ಕೊಂಡು ಪಾಠಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ 4 ಜನ ಶಿಕ್ಷಕರಿಗೆ ಸಂಬಳ ಸಾರಿಗೆ ಕೊಡ್ದೇನೆ, ಅವರಿಗೆ ಪ್ರಮಾಣ ಪತ್ರ ರಿಲೀಸ್ ಮಾಡ್ದೇನೆ ಬಹಳ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ DDP ಅವರು ಜನವಿರೋಧಿಯಾಗಿದ್ದಾರೆ. ಮತ್ತೆ ಈ ಶಿಕ್ಷಕರ ನೊಂದ ಶಿಕ್ಷಕರ ಬದುಕಿಗೆ ಮರಣ ಶಾಸನ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಬಹುಶಃ ಇನ್ನೊಂದು ವರ್ಷದ ಒಳಗೆ ಅದಕ್ಕೆ ಅನುಮತಿ ಕೊಡದೆ ಹೋದ್ರೆ ಆ ಹುದ್ದೆಯೇ ರದ್ದಾಗುತ್ತೆ. 18 ವರ್ಷ ದುಡ್ದವರು ಕತೆ ಏನಾಗ್ಬೇಕು?
ನಮ್ಮ ಶಿವರಾಮೇಗೌಡರು ಡಿಡಿಪಿ ಅವರು ಡಿಸಿ ಕರ್ಸಿ ಹೇಳಿಸಿದ್ದಾರೆ, ಸಿಇಒ ಕರ್ಸಿ ಹೇಳಿಸಿದ್ದಾರೆ. ಅಷ್ಟೇ ಯಾಕೆ ಇನ್ನೂ ವಿಳಂಬ ಮಾಡಬೇಕು ಅಂತೇಳಿ ಕಾನೂನು ಬಾಹಿರವಾಗಿ ಕಮಿಷನರ್ಗೆ ಪತ್ರ ಬರೀತಾರೆ, ಇದು ಡ್ರ್ಯಾಗ್ ಆಗ್ಲಿ ಅಂತ. ಆ ಕಮಿಷನರಿಂದ ವಾಪಸ್ ಆಗಿದೆ, ನಿಮ್ಮ ಹಂತದಲ್ಲೇ ಕ್ರಮ ಕೈಗೊಳ್ಳಿ. ಈ ತರ 4 ಜನ ಶಿಕ್ಷಕರಿಗೆ, ಅದ್ರೊಳಗೆ ಒಬ್ರು SC ಇದ್ದಾರೆ, ಒಬ್ರು ST ಇದ್ದಾರೆ, ಇಬ್ರು ಜನರಲ್ ಇದ್ದಾರೆ. ಈ 4 ಜನ ಶಿಕ್ಷಕರಿಗೆ ಅತ್ಯಂತ ಮರಣ ಶಾಸನ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಶಿವರಾಮೇಗೌಡರು ಕರ್ತವ್ಯ ಲೋಪ ಎಸಗಿದ್ದಾರೆ, ಭ್ರಷ್ಟಾಚಾರಿ ಆಗಿದ್ದಾರೆ. ಇವರು ನೊಂದ ಶಿಕ್ಷಕರ ಬಾಳಿಗೆ ಕತ್ತಲಾಗ್ತಾ ಇದ್ದಾರೆ. ಇಂಥ ಒಬ್ಬ ಅದಕ್ಷ ಅಪ್ರಾಮಾಣಿಕ ಡಿಡಿಪಿ ಅವರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ಈ ನೊಂದ ಶಿಕ್ಷಕರಿಗೆ ತಕ್ಷಣದಲ್ಲಿ ಪ್ರಥಮ ವೇತನ ಪ್ರಮಾಣ ಪತ್ರವನ್ನ ಬಿಡುಗಡೆ ಮಾಡಬೇಕು. ಜಿಲ್ಲಾಡಳಿತ ಈ ನಿಟ್ಟಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸ್ತಾ, ಇದೇ 26ನೇ ತಾರೀಕು ತುಂಬಾ ಅನಿವಾರ್ಯವಾಗಿ ನಾವು ಎಲ್ಲಾ ಪ್ರಯತ್ನನೂ ಮಾಡಿದ್ದೀವಿ. 2 ವರ್ಷದಿಂದ ಸತತವಾಗಿ ಆ ಶಿಕ್ಷಕರು ಕೂಡ ನೋಡಿ ಬಿಇಒ ರಿಪೋರ್ಟ್ ಹಾಕೊಟ್ಟಿದ್ದಾರೆ. ನಮ್ಮ ಮಳವಳ್ಳಿ ಬಿಇಒ ಅವರು ಇವರಿಗೆ ಪ್ರಥಮ ಪ್ರಮಾಣ ಪತ್ರ ಬಿಡುಗಡೆ ಮಾಡಬಹುದು ಅಂತ ಶಿಫಾರಸು ಮಾಡಿದ್ದಾರೆ. ಆ ಶಿಫಾರಸನ್ನ ಡಿಡಿಪಿ ಅವರು ಸಿಇಒ ಸಲ್ಲಿಸಬೇಕು ಅಷ್ಟೇ. ಈ ಕೆಲಸ ಮಾಡ್ದೇನೆ ತುಂಬಾ ಅವರ ಬದುಕಿಗೆ ಕತ್ಲಾಗ್ತಾ ಇದ್ದಾರೆ. ಇಂಥ ಬೇಜವಾಬ್ದಾರಿ ಡಿಡಿಪಿ ಅವರನ್ನ ಈ ಕೂಡಲೇ ಕರ್ತವ್ಯ ಲೋಪದ ಆಧಾರದ ಮೇಲೆ ಅಮಾನತು ಮಾಡಬೇಕು. ನೊಂದ ಶಿಕ್ಷಕರಿಗೆ ಕಿರುಕುಳ ಕೊಡ್ತಕ್ಕಂಥ ಈ ಡಿಡಿಪಿ ಅವರನ್ನ ತಕ್ಷಣದಲ್ಲಿ ಸೇವೆಯಿಂದ ಅಮಾನತು ಮಾಡೋದ್ರ ಮೂಲಕ ಮತ್ತೆ ಅವ್ರಿಗೆ ಈ ನೊಂದ ಶಿಕ್ಷಕರಿಗೆ ತಕ್ಷಣದಲ್ಲಿ ಜಿಲ್ಲಾಡಳಿತ ಪ್ರಥಮ ವೇತನ ಪ್ರಮಾಣ ಪತ್ರ ಬಿಡುಗಡೆ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಒತ್ತಾಯ ಮಾಡ್ತಾ, ಈ ನೊಂದ ಶಿಕ್ಷಕರ ಪರವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೊಂದ ಶಿಕ್ಷಕರ ಅಳಲು ಕೇಳಿ ನ್ಯಾಯ ನೀಡಿ ಅನ್ನೋ ಘೋಷಣೆ ಅಡಿಯಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಪ್ರಾರಂಭ ಮಾಡಬೇಕು ಅಂದ್ಕೊಂಡು ತೀರ್ಮಾನ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು, ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಕ್ಷಣದಲ್ಲಿ ಈ ನೋವಿಗೆ ಸ್ಪಂದನೆ ಮಾಡಿ ಅವರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರವನ್ನು ಬಿಡುಗಡೆ ಮಾಡಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಈ ಕಾರಣಕ್ಕಾಗಿ ಇಂಥ ಕರ್ತವ್ಯ ಲೋಪ ಮಾಡ್ತಕ್ಕಂಥ ಎಲ್ಲ ಈ ಡಿಡಿಪಿಐ ಮತ್ತು ಸಿಬ್ಬಂದಿಯವರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯ ಮಾಡ್ತಾ, ಈ ಧರಣಿನಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಪ್ರಗತಿಪರ ಚಿಂತಕರು ಭಾಗವಹಿಸುವಂತ ಅವಕಾಶ ಇತ್ತು. ಮತ್ತೆ ತಾವೆಲ್ಲರೂ ಕೂಡ ಇಂಥ ನೊಂದ ಶಿಕ್ಷಕರಿಗೆ ದನಿಯಾಗಬೇಕು, ಅವರ ಒಂದು ಸಮಸ್ಯೆಗೆ ಸ್ಪಂದನೆ ಮಾಡ್ತಕ್ಕಂಥ ಒಂದು ಸುದ್ದಿಯನ್ನ ತಾವು ಮಾಡಿ.